ಗೌರಿ ಹಬ್ಬದ ವಿಶೇಷ ಕಾರ್ಯಕ್ರಮಗಳು. ಲಕ್ಷ್ಮೀ ಶ್ರೀನಿವಾಸ ಗುರುಗಳು ನಡೆಸಿಕೊಡುವ ವಿಶೇಷ ಜೀವನಾಮೃತ ಬೆಳಗ್ಗೆ 8:30ಕ್ಕೆ. ಹಬ್ಬದ ಸಂಭ್ರಮಕ್ಕೆ ಭರ್ಜರಿ ಸೀರೆ ಕೊಡೋ ವಿಶೇಷ ನಾರಿಗೊಂದು ಸೀರೆ ಮಧ್ಯಾಹ್ನ 1 ಗಂಟೆಗೆ. ಕಿರುತೆರೆ ನಟಿ ರಾಧಿಕಾ ಮಿಂಚು ಅವರ ಜೊತೆ ನಮ್ಮನೆ ಗೃಹಲಕ್ಷ್ಮಿ ಸ್ಪೆಷಲ್ ಸಂಚಿಕೆಗಳು ಮಧ್ಯಾಹ್ನ 2 ಗಂಟೆಗೆ. ಗೌರಿ ಗಣೇಶೋತ್ಸವದ ಪ್ರಯುಕ್ತ ನಾನ್ ಸ್ಟಾಪ್ ಮನರಂಜನೆಯ ಅದ್ಧೂರಿ ಸಿರಿಕನ್ನಡೋತ್ಸವ ಸಂಜೆ 6:30ಕ್ಕೆ ಮಿಸ್ ಮಾಡದೆ ನೋಡಿ.
ಮುಗಿಲ ಮಾರಿಗೆ ರಾಗರತಿಯ.
ಜಾತಿ ಮತ ಪಂಥಗಳೇ ಪ್ರೀತಿಗೆ ಅಡ್ಡ, ಹೆಚ್ಚಳವ ತೋರಲಿಕ್ಕೆ ಕಟ್ಟುವರು ಹೆಡ್ಡ. ಸ್ವಾರ್ಥ ಲಾಲಸೆಯಂತೆ ದೊಡ್ಡವರ ಹೆಗ್ಗಳಿಕೆ.
ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಬಂತು ಶ್ರಾವಣ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿನ ಹೆಂಗ ನೋಡಲೇ ನಿನ್ನ.
ಶುಕ್ರವಾರ ಗೌರಿ ಹಬ್ಬದ ವಿಶೇಷ ಕಾರ್ಯಕ್ರಮಗಳು. ಈ ದಿನದ ಎಲ್ಲ ಕಾರ್ಯಕ್ರಮಗಳ ಪ್ರಾಯೋಜಕರು. Presented by Shri Dharmasthala Siri ಗ್ರಾಮೋದ್ಯೋಗ ಸಂಸ್ಥೆಯ ಉತ್ಕೃಷ್ಟ ಉತ್ಪನ್ನಗಳು. Co presented by Amrut Noni Reach Root Premium Hair Oil. ನಿಮ್ಮ ಕೂದಲನ್ನು ಇರಿಸುತ್ತದೆ ಸ್ಟ್ರಾಂಗರ್ ಒಳಗಿಂದ, ಸ್ಟೈಲಿಶ್ ಹೊರಗಿಂದ. ಮತ್ತು Haier QLED UHD LED powered by Google TV. Powered by Shrikrishna ಹಳ್ಳಿ ತುಪ್ಪ. ಅರ್ಧ ಲೀಟರ್ ಪೌಚ್ನೊಂದಿಗೆ 150 ರೂಪಾಯಿಯ ಕಂಟೈನರ್ ಉಚಿತ. ಪರಿಶುದ್ಧ ಕಡಲೆ ಹಿಟ್ಟಿನೊಂದಿಗೆ ತಯಾರಾದ Sadguru Ayurveda gram flour soap. Sangeetha mobiles, ಸಂಗೀತ ಅಂದ್ರೆ ಗ್ಯಾರಂಟಿ ಪ್ರೈಸ್. ಅಜ್ಜಿಯ ಸಾಂಪ್ರದಾಯಿಕ ಕೈರುಚಿಗೆ IHP Iyengar sambar powder.